ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನಂದಿಗಾನಹಳ್ಳಿ ಸೊಸೈಟಿಗೆ ಸಚಿವ ಡಾ.ಎಂ.ಸಿ. ಸುಧಾಕರ್ ಬೆಂಬಲಿಗ S.ಕೃಷ್ಣಮೂರ್ತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸಚಿವ ಡಾ.ಎಂ.ಸಿ. ಸುಧಾಕರ್ ಬೆಂಬಲಿತ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಂದು ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗೊಲ್ಲಹಳ್ಳಿಯ S.ಕೃಷ್ಣಮೂರ್ತಿ ಮತ್ತು ಉಪಾಧ್ಯಕ್ಷರಾಗಿ ಮುದ್ದಲಹಳ್ಳಿಯ ರತ್ನಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಾರ್ಯಕಾರಿ ನಿರ್ದೇಶಕರ ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣಾ ವೇಳಾಪಟ್ಟಿಯಂತೆ 2025ರ ನವೆಂಬರ್ 9ರಂದು ಚುನಾವಣೆ ನಡೆಯಬೇಕಿತ್ತು. ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ನಂತರ ನಾಮಪತ್ರ ವಾಪಸ್ ಪಡೆಯಲು 2025 ನವೆಂಬರ್ 3ರಂದು ಕೊನೆಯ ದಿನವಾಗಿತ್ತು. ಸಂಘಕ್ಕೆ ಬೇಕಾದ ಒಟ್ಟು ಸದಸ್ಯರು ಬಿಟ್ಟು ಬೇರೆ ಯಾರೂ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಚುನಾವಣಾಧಿಕಾರಿ ವನಿತಾರವರು ನವೆಂಬರ್ 3ರಂದು ನಿರ್ದೇಶಕರ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದ್ದರು. ಸದರಿ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆಯ ದಿನಾಂಕವನ್ನು ಸಹ ನಿಗದಿಪಡಿಸಿದ್ದರು. ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾದ ಗೊಲ್ಲಹಳ್ಳಿಯ S.ಕೃಷ್ಣಮೂರ್ತಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಿಳಾ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದ ಮುದ್ದಲಹಳ್ಳಿಯ ರತ್ನಮ್ಮರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾದ ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿ ಅನಿತಾರವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯನ್ನು ಘೋಷಣೆ ಮಾಡಿದರು. ಇನ್ನು ಚುನಾವಣೆಯಲ್ಲಿ ಸಂಘದ ನಿರ್ದೇಶಕರಾದ ನಂದಿಗಾನಹಳ್ಳಿಯ ಎನ್.ಸಿ. ಆಂಜನೇಯ ರೆಡ್ಡಿ, ಬೈನಹಳ್ಳಿಯ ರಘುನಾಥ ರೆಡ್ಡಿ, ಮೈನಾನಹಳ್ಳಿಯ ಜಯರಾಮ್ ರೆಡ್ಡಿ, ಗಂಡಗಾನಹಳ್ಳಿಯ ಎಸ್. ಶೋಭಾ, ಗೋಪಲಿಯ ಎಸ್. ಕೃಷ್ಣಪ್ಪ, ಮುರುಗಮಲ್ಲ ಪೂಜಾರಿ ರಾಜಣ್ಣ, ಮುರುಗಮಲ್ಲ ಬಿ. ಅಮೀರ್ಜಾನ್, ಗುಡಾರ್ಲಹಳ್ಳಿಯ ಚನ್ನಕೇಶವ ರೆಡ್ಡಿ, ನಂದಿಗಾನಹಳ್ಳಿಯ ಕೆ.ಎನ್. ಬೈರಾರೆಡ್ಡಿ ಮತ್ತು ವಿ. ನಾರಾಯಣಸ್ವಾಮಿರವರು ಹಾಜರಿದ್ದರು.
ಇನ್ನು ನೂತನ ಅಧ್ಯಕ್ಷರಾದ ಕೃಷ್ಣಮೂರ್ತಿರವರು ಮಾತನಾಡಿ, ಈ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ ಸಚಿವ ಡಾಕ್ಟರ್ MC Sudhakar ಸೇರಿದಂತೆ ಎಲ್ಲ ನಿರ್ದೇಶಕರು ಮತ್ತು ಹೋಬಳಿ ಎಲ್ಲ ಮುಖಂಡರು ಹಾಗೂ ಇತರರಿಗೆ ಕೃತಜ್ಞತೆ ಸಲ್ಲಿಸಿದರು. ಹಿರಿಯರ ಸಲಹೆ ಮತ್ತು ಸೂಚನೆ ಪಡೆದುಕೊಂಡು ಸಂಘವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಗಂಡಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ ರೆಡ್ಡಿ, ನಂದಿಗಾನಹಳ್ಳಿ ಅಶ್ವತ್ಥನಾರಾಯಣ ರೆಡ್ಡಿ, ಮುದ್ಲಹಳ್ಳಿ ಸೋಮಶೇಖರ್, ಮುದ್ಲಹಳ್ಳಿ ನಲ್ಲಪ್ಪರೆಡ್ಡಿ, ಗುಂಡ್ಲಹಳ್ಳಿ ಮುನಿರಾಜು, ಬೈನಹಳ್ಳಿ ಶ್ರೀನಿವಾಸ ರೆಡ್ಡಿ, ಗುಡಾರಹಳ್ಳಿ ಕೃಷ್ಣಪ್ಪ, ಶ್ರೀರಾಮಪ್ಪ, ಬಾರಹಳ್ಳಿ ಮುನಿರೆಡ್ಡಿ, ಮುರುಗಮಲ್ಲ ಕೃಷ್ಣಮೂರ್ತಿ, ಆಂಜಪ್ಪ, ಶಂಕರಪ್ಪ, ಗೊಲ್ಲಹಳ್ಳಿ ಶ್ರೀನಿವಾಸ್, ಮುರುಗಮಲ್ಲ ಅನ್ಸರ್ ಖಾನ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನಂದಿಗಾನಹಳ್ಳಿ ಸೇವಾ ಸಹಕಾರ ಸಂಘ HO Murugamalla. ಈ ಸಂಘ ಸ್ಥಾಪನೆ ಆದಾಗಲಿಂದ ಇದುವರೆಗೂ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar Reddy ಅವರು ಮತ್ತು ಅವರ ಕುಟುಂಬ ತುಂಬ ಸಪೋರ್ಟ್ ಮಾಡಿಕೊಂಡು ಬಂದಿದ್ದಾರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಅವರಿಗೆ ನಾವು ನನ್ನ ಪರವಾಗಿ ಮತ್ತು ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ಥರ ನಮ್ಮ ಗೊಲ್ಲಹಳ್ಳಿ ಅಶ್ವತ್ಥನಾರಾಯಣ ರೆಡ್ಡಿ ಅವರ ಕುಟುಂಬ ಮತ್ತು ನಮ್ಮ ನಂದಿಗಾನಹಳ್ಳಿ ಅಶ್ವತ್ಥನಾರಾಯಣ ರೆಡ್ಡಿ ಅವರ ಕುಟುಂಬ, ನಮ್ಮ ರಾಮರೆಡ್ಡಿ ಗಂಡ್ರಗಾನಹಳ್ಳಿ ರಾಮರೆಡ್ಡಿ ಅವರ ಕುಟುಂಬ, ನಮ್ಮ ಲಕ್ಷ್ಮಣ್ ರೆಡ್ಡಿ ಶ್ರೀರಾಮ್ ರೆಡ್ಡಿ ಅವರು, ಈ ಕುಟುಂಬದವರು ತುಂಬ ಇದಕ್ಕೆ ಒತ್ತು ನೀಡಿ ತುಂಬ ಜನ ಅಧ್ಯಕ್ಷರಾಗಿದ್ದಾರೆ. ನಮ್ಮ ರೇವಣ್ಣ ಅವರು, ಆಂಜನೇಯ ರೆಡ್ಡಿ ಅವರು, ತುಂಬ ಜನ ಇಲ್ಲಿ ನಾರಾಯಣ ಸೋಮಣ್ಣ ಅವರು ತುಂಬ ಜನ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಾಗಿದ್ದಾರೆ ತುಂಬ ಜನ. ನಮ್ಮ ಈ ಎಲ್ಲರೂ ಅಧ್ಯಕ್ಷರಾಗಕ್ಕೆ ನಮ್ಮ MC Sudhakar Reddy ಅವರ ಕುಟುಂಬ ಕಾರಣ. ಅವರ ಋಣವನ್ನು ನಾವು ತೀರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆಯೇ ಇಲ್ಲಿ ಇನಾಮ್ನೆಸ್ ಆಗಕ್ಕೆ ತುಂಬ ಜನ ಅಣ್ಣ ತಮ್ಮಂದಿರು ಕಷ್ಟಪಟ್ಟಿದ್ದಾರೆ. ನಂದಗಾನಹಳ್ಳಿ ಮುರುಗಮಲ್ಲ ಪಂಚಾಯತಿಯವರು ಅವರು ಹೆಸರು ಹೆಸರು ಹೇಳ್ಕೊಳ್ತಾ ಅವರಿಗೆ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಇನಾಮ್ನೆಸ್ ಆಗೋದು ತುಂಬ ಅಪರೂಪ. ಆದರೆ ಎಲ್ಲರೂ ಕೈ ಜೋಡಿಸಿ ಹೆಸರುಗಳೆಲ್ಲ ಹೇಳಿದ್ರೆ ಜಾಸ್ತಿ ಇದೆ, ಅದರಿಂದ ಹೆಸರುಗಳು ಹೇಳ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಎಲ್ಲರೂ ನಮಗೆ ಒಂದು ಇನಾಮ್ನೆಸ್ ಆಗೋಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಲಕ್ಷ್ಮಣ್ ರೆಡ್ಡಿ ಅವರು ಹೇಳ್ದಂಗೆ ನಾನು ಎಲ್ಲ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಅಂದರೆ ಮಾಜಿ ಆಗ್ಬೋದು, ಹಾಲಿ ಆಗ್ಬೋದು, ಅವರ ಸಲಹೆ ಸೂಚನೆಗಳನ್ನು ತಗೊಂಡು ನಾನು ಮುಂದೆ ನಡೀತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ MC Sudhakar Reddy ಅವರು ಅವರ ಋಣ ಯಾವ ಥರ ತೀರಿಸ್ಬೇಕು ಅಂತ ಅನಿಸುತ್ತೆ ಅಂದರೆ, ಅವರು ತುಂಬ ಅಭಿವೃದ್ಧಿಗೆ ಒತ್ತು ನೀಡ್ತಾ ಇದ್ದಾರೆ. ನಾನು ಇವತ್ತಿಂದ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಜನಗಳಿಗೆ ಮುಟ್ಸೋ ಕೆಲಸ ನಮ್ಮ ಕೈಯಲ್ಲಿ ನಾವು ಮುಟ್ಸುವಂಥ ಕೆಲಸ ಮಾಡಬೇಕು. ಅದು ನನಗೆ ಮನಸ್ಸಲ್ಲಿ ಬಂದಿದೆ. ಯಾಕಂದರೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಅದನ್ನು ಜನಗಳಿಗೆ ತಿಳ್ಸೋಕ್ಕಾಗ್ತಾ ಇಲ್ಲ. ಅದರಿಂದ ನಾನು ಮನಸ್ಫೂರ್ತಿಯಾಗಿ ಅವರು ಅಭಿವೃದ್ಧಿ ಕೆಲಸಗಳನ್ನು ನಾನು ಜನಗಳ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ಕೈ ಮುಗಿದು ನಾನು ವಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ ಕೃಷ್ಣಮೂರ್ತಿ ಗೊಲ್ಲಹಳ್ಳಿ, ಉಪಾಧ್ಯಕ್ಷರಾಗಿ ಮುದ್ದಳ್ಳಿ ರತ್ನಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ನಮ್ಮ ತಾರೀಕು ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ಏನು ಇವಾಗ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ಮತ್ತು ರತ್ನಮ್ಮನವರು ಮತ್ತು ಎಲ್ಲ ನಿರ್ದೇಶಕರು ಸಹ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಂತ ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಸೇವಾ ಸಹಕಾರ ಸಂಘದ ಎಲ್ಲ ಎಲ್ಲ ಸದಸ್ಯರಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ನಮ್ಮ ಈ ಒಂದು ಮುರುಗಮಲ್ಲ ಮತ್ತು ನಂದಿಗಾನಪಲ್ಲಿ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂಥ ಮತ್ತು ಈ ಒಂದು ಚುನಾವಣೆ ನಡೆಯಲು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ರೆಡ್ಡಿಯವರ ಒಂದು ಮಾರ್ಗದರ್ಶನದಂತೆ ಇವತ್ತು ಈ ಒಂದು ಚುನಾವಣೆಯನ್ನು ನಡೆದಿದ್ದು, ಈ ಚುನಾವಣೆಯಲ್ಲಿ ಎಲ್ಲರೂ ಸಹ ಅವಿರೋಧ ಆಯ್ಕೆಯಾಗಿದ್ದು, ಇವತ್ತು ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನಮ್ಮ ಕೃಷ್ಣಮೂರ್ತಿಯವರು ಏನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮುದ್ದಳ್ಳಿ ರತ್ನಮ್ಮನವರು ಆಯ್ಕೆಯಾಗಿ ಇವತ್ತು ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನು ಏನು ನಮ್ಮ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಎಲ್ಲ ನಿರ್ದೇಶಕರ ಒಂದು ಸೂಚನೆ ಮೇರೆಗೆ ಮತ್ತು ನಮ್ಮ ಸಚಿವರಾದ ಸುಧಾಕರ್ ರೆಡ್ಡಿಯವರ ಸೂಚನೆ ಸಲಹೆಗಳನ್ನು ಪಡೆದುಕೊಂಡು ಮತ್ತು ಎಲ್ಲ ಮುಖಂಡರ, ಕಾರ್ಯಕರ್ತರ, ಅಭಿಮಾನಿಗಳ ಮತ್ತು ಎಲ್ಲ ನಿರ್ದೇಶಕರ ಸೂಚನೆ ಸಲಹೆಗಳನ್ನು ಪಡೆದುಕೊಂಡು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಿಕ್ಕೆ ತಾವೆಲ್ಲ ಪ್ರಯತ್ನ ಮಾಡಬೇಕು. ಈಗಾಗಲೇ ಈ ಒಂದು ಸೊಸೈಟಿಯಿಂದ ನಾವು ಶ್ರೀಶಕ್ತಿ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಕೊಟ್ಟಿದ್ದೇವೆ. ಅದೇ ರೀತಿ ರೈತರಿಗೆ ಏನು ಇವತ್ತು KCC ಸಾಲವನ್ನು ಈ ಒಂದು ಸೊಸೈಟಿ ಮುಖಾಂತರ ನಾವು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇವತ್ತೇನು DCC bank ಚುನಾವಣೆ ಆಗಿ 6 ತಿಂಗಳಾಗಿದೆ, ಅದು ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ. ಅದು ಘೋಷಣೆ ಆದ ತಕ್ಷಣ ತಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಸೊಸೈಟಿ ಮುಖಾಂತರ ಯಾರು ಶ್ರೀಶಕ್ತಿ ಸಂಘದವರಿದ್ದಾರೆ ಮತ್ತು KCC ಸಾಲವನ್ನು ತಾವು ಎಲ್ಲ ಪ್ರಯತ್ನ ಪಟ್ಟು ಎಲ್ಲರಿಗೂ ಸಹ ಶೂನ್ಯ ಬಡ್ಡಿ ದರದಲ್ಲಿ ಈ ಒಂದು ಸಾಲವನ್ನು ಕೊಡಿಸ್ಬೇಕಂತ ನಿಮ್ಮಲ್ಲಿ ನಾವೆಲ್ಲರೂ ಸಹ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಏನು ಮತ್ತು ಚೌಡರೆಡ್ಡಿಯವರು ಸುಮಾರು 20-30 ವರ್ಷಗಳಿಂದ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಕ್ಷೇತ್ರಗಳನ್ನು ಬಲಪಡಿಸ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅದು VSS ಸೊಸೈಟಿಗಳಾಗಿರ್ಬೋದು, MPS ಸೊಸೈಟಿಗಳಾಗಿರ್ಬೋದು, ಆಮೇಲೆ GAPCM society ಆಗಿರ್ಬೋದು, APMC society ಆಗಿರ್ಬೋದು ಮತ್ತು ಏನು ಈ ರೇಷ್ಮೆ ಬೆಳೆಗಾರ ಸಹಕಾರ ಸಂಘಗಳಾಗಿರ್ಬೋದು, ಪತ್ತಿನ ಸಹಕಾರ ಸಂಘಗಳಾಗಿರ್ಬೋದು, ಇಡೀ ತಾಲೂಕಿನಲ್ಲಿ ಈ ಸಹಕಾರ ಕ್ಷೇತ್ರ ಏನಿದೆ ಅದನ್ನು ಚೌಡರೆಡ್ಡಿ ಕಾಲದಿಂದಲೂ ಸುಧಾಕರ್ ರೆಡ್ಡಿ ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ಒಂದು ತಾಲೂಕಿನ ಎಲ್ಲ ರೈತರಿಗೂ ಶ್ರೀಶಕ್ತಿ ಸಂಘದ ಅನುಕೂಲ ಆಗ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳನ್ನ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ತಾವೇನು ಇವತ್ತು ತಾವು ಇಲ್ಲಿ ಗೆದ್ದಿದ್ದೀರಾ, ತಾವು ಸಹ ನಮ್ಮ ಸಚಿವರ ಸುಧಾಕರ್ ರೆಡ್ಡಿಯವರ ಒಂದು ಮಾರ್ಗದರ್ಶನದಂತೆ ಅವರ ಸೂಚನೆ ಸಲಹೆಯಂತೆ ತಾವು ಸಹ ಈ ಒಂದು ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮಹಿಳೆಯರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲಗಳನ್ನು ಕೊಡಿಸ್ಬೇಕು ಮತ್ತು KCC ಸಾಲಗಳನ್ನು ಕೊಡಿಸ್ಬೇಕು ಮತ್ತು ಈ ಒಂದು ಸೊಸೈಟಿಯನ್ನು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇದನ್ನು ಅಭಿವೃದ್ಧಿಪಡಿಸಲಿಕ್ಕೆ ತಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಏನು ತಾವೆಲ್ಲ ಪ್ರಯತ್ನ ಮಾಡಿ ಆ ಏನು ಚೌಡರೆಡ್ಡಿಯವರು ಸುಧಾಕರ್ ರೆಡ್ಡಿ ಈ ಒಂದು ಸಹಕಾರ ಕ್ಷೇತ್ರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಆ ಒಂದು ಕೀರ್ತಿಯನ್ನು ತಾವು ಸಹ ತಂದು ಅವ್ರಿಗೆ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತರಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಎಲ್ಲರೂ ಸಹ ಎಲ್ಲರಲ್ಲಿ ನನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಆಯ್ಕೆ ಆಗಲು ನಮ್ಮ ಎರಡೂ ಪಂಚಾಯತಿ ಎಲ್ಲ ಮುಖಂಡರು ಅಶ್ವತ್ಥನಾರಾಯಣ ರೆಡ್ಡಿ ಅಣ್ಣವರು, ಶ್ರೀರಾಮ್ ರೆಡ್ಡಿ ಅವರು ಮತ್ತು ಅನೇಕ ಎಲ್ಲ ಮುಖಂಡರು ಸಹ ಇವತ್ತು ಸುಮಾರು 20-30 ವರ್ಷಗಳಿಂದ ಕಷ್ಟಪಟ್ಟು ಈ ಒಂದು ಸೊಸೈಟಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಎಲ್ಲ ಕಾರ್ಯಕರ್ತರು ಎಲ್ಲರೂ ಇವತ್ತು ನಿರ್ದೇಶಕರಾಗಲಿ, ಸದಸ್ಯರಾಗಲಿ ಮತ್ತು ಎರಡು ಪಂಚಾಯತಿ ಎಲ್ಲ ಮುಖಂಡರು, ಕಾರ್ಯಕರ್ತರ, ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಶ್ರಮ ವಹಿಸಿ ಅವಿರೋಧವಾಗಿ ಆಯ್ಕೆಯಾಗಲು ಎಲ್ಲರೂ ಸಹ ಕಾರಣಕರ್ತರಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.